ಹಾಯ್ ಫ್ರೆಂಡ್ಸ್, ನೋಡಿ, ಯಾರಾದರೂ ಒಂದು ಪೊಲೀಸಿಗೆ ಕಂಪ್ಲೇಂಟ್ ಮಾಡಿ. ನೋಡಿ, ಇವನುಂಟಲ್ಲ, ನಂದಿಲ್ಲಿ ರಿಂಗ್ ಇಟ್ಟಿದ್ದಾನೆ, ವರ್ಕ್ ಮಾಡೋದು ನೋಡಿ. ತೆಗ್ದು ಎಲ್ಲಿ ಹಾಕಿದ್ದಾನೆ ನೋಡಿ. ನೋಡಿ, ಕೂತಿರೋದು ನೋಡಿ. ನೋಡಿ, ಎಕ್ಸ್ಪ್ರೆಷನ್ ನೋಡಿ ಒಂದು. ನೋಡಿ, ರಿಂಗನ್ನು ತಲೆಯಿಂದ ಹಾಕಿ ಕೈಯಲ್ಲಿ ಇಟ್ಕೊಂಡಿದ್ದಾನೆ, ಕಚ್ಚಲಿಕ್ಕೆ ನೋಡ್ತಿದ್ದಾನೆ. ನಾನು ಜಸ್ಟ್ ಈಗ ನೋಡಿದೆ. ನೋಡಿ, ಅವನ ಎಕ್ಸ್ಪ್ರೆಷನ್ ನೋಡಿ. ನೋಡಿ ಅವಂದು. ಇವನು ಹೀಗೆ ಮಾಡಿದರೆ ನಾನು ಹೇಗೆ ವರ್ಕ್ ಮಾಡಲಿ? ನೋಡಿ, ರಿಂಗನ್ನೆಲ್ಲ ಇವನು ಈ ಜಂಬೋ ಸರ್ಕಸ್ ಅವರಾಗಿ ತಲೆಯಿಂದ ಬೆನ್ನಿಗೆ ಹಾಕೊಂಡಿದ್ದಾನೆ. ನೋಡಿ ನೋಡಿ, ಇವನ ಅವಸ್ಥೆ ನೋಡಿ. ಏಯ್, ನೋಡಿ, ನೋಡುದು ನೋಡಿ, ಎಕ್ಸ್ಪ್ರೆಷನ್ ನೋಡಿ. ಪೊಲೀಸಿಗೆ ಕಂಪ್ಲೇಂಟ್ ಮಾಡಿ ಇವನನ್ನು. ಮಾಡಿ, ಕಂಪ್ಲೇಂಟ್ ಮಾಡಿ. ನೋಡಿ, ಸಿಕ್ಕಾಕೊಂಡ್ರೆ ಕಳ್ಳನಾಗೆ ಮಾಡ್ತಾನೆ ನೋಡಿ. ಪಾಪದ ಮಗು, ಏನು ಗೊತ್ತಿಲ್ಲ, ನಿದ್ದೆ ಬರ್ತುಂಟು ಈಗ ಅವನಿಗೆ. ಏನಾದರೂ ಬೈದರೆ ನಿದ್ದೆ ಬರುತ್ತೆ. ಮೂಗಲ್ಲೆಲ್ಲ ಒದ್ದೆ ಮಾಡಿಕೊಂಡು ಮಾರ್ಕ್ ಮಾಡಿದಾಗೆ ಮಾಡಿದ್ದಾನೆ ನೋಡಿ. ಬೈದರೆ ನಿದ್ದೆ ಬರ್ತದೆ ನೋಡಿ. ಸ್ಮೈಲ್ ಮಾಡ್ತಿದ್ದಾನೆ. ತೂಲೆ ಬಾಬಾ, ತೂಲೆ ಬಾಬಾ, ರಿಂಗ್ ರಿಂಗ್ ಪಾಡ್ದೀನಿ, ಏನ ರಿಂಗ್ ದೈದಿನಿ ಪನ್ನಾಗ ಮುಸುಡು ತೀರ್ಥ ಪನ್ಪುನು. ನೋಡಿ, ಇವನು ಹೇಗೆ ಮಾಡ್ತಿದ್ದಾನೆ ನೋಡಿ. ಜಂಬೋ ಸರ್ಕಸ್ಸಿಗೆ ಯಾರಿಗಾದ್ರೂ ಬೇಕಾದ್ರೆ ಕರ್ಕೊಂಡೋಗಿ.
ಇಡವಲ್ಲ ಇಡಬಲಾಗೆ.
ನಮ್ದು ದೊಡ್ಡ ಪೊಲೀಸ್ ಬಂದರು ಈಗ, ಹೆದರಿ ಓಡ್ತಾನೆ ಮಾತ್ರ. ಆ, ನೋಡಿ ನೋಡಿ, ಸರ್ಕಸ್ ನೋಡಿ, ಒಂದು jumbo circus.
Down sir, down down. ದಾದ ಮಂತೊಂದಿತ್ತೀನಲ್ಪ? ಹಾ, ದಾದ ಮಂತೊಂದಿತ್ತೀನಿ? ಅವು ದಾಯ ಮುಟ್ಟಿನಿ, ದಾಯ ಮುಟ್ಟಿ ನಾವು.
ಇಂದಾ ತಿನ್.
ಮುಟ್ಟುವ ನಾವು? ನೋ, ಅವು ಮುಟ್ಟಾರ ಬಲ್ಲಿ ಕೇಂಡ. ದಾದ ಅರ್ಥಾಂಡ ಅರ್ಥಾಂಡ.
ಹ್ಞೂ, ಆಗ ನಿದ್ರೆ ಆಗ ನೀರು ನೆರ್ನ.
చెప్పು ಬೊಕ ಇಟ್ಟದ ಒಬ್ಬನಿ.
ಆಗ ನೆರ್ನ ನಿದ್ರೆ ಅರ್ಪ.
ಶಾಂತಿಡು ಕುಲ್ಲವಡು, ಕುಲ್ಲುನ ಅಂದ್ರೆ ಶಾಂತಿಡು ಕುಲ್ಲವಡು. ಇಜಿನ ಪಿದೆ ಕಟವಾಡು. ಓ ಐಕ್ ದಾಲ ಕಮ್ಮಿ ಇಜ್ಜೈ ಮೋನೆ ಎಲ್ಲೇ ಮನ್ಪರೆ. ಹೌದಾ? ಬರ್ತೀನಿ, ದಾಯ ಬರ್ತೀನಿ ನಾವು.
Boy boy.